ರೈತ ಬಹಳ ಮುಗ್ಧ. ಆದ್ರೂ ಏನೂ ಗೊತ್ತಿಲ್ಲ ಅಂತಲ್ಲ, ಗೊತ್ತಿದ್ದನ್ನ ಅಧಿಕಾರಿ ವರ್ಗದ ಕಡೆ ಬಂದಾಗ ಅವನ ಸಮಸ್ಯೆಯನ್ನ ಸರಿಯಾಗಿ ಆಲಿಸಿದ್ರೆ ಏನೂ ತೊಂದರೆ ಆಗಲ್ಲ. ಆದ್ರೆ ಎಲ್ಲಿ ಏನಾಗತ್ತೆ ಗೊತ್ತಿಲ್ಲ, ನಮ್ಮ ಜಿಲ್ಲೆ ಒಳಗ ಬಹಳಷ್ಟು ಅಧಿಕಾರಿಗಳು ನಮಗೆ ಬಹಳ ಸ್ಪಂದನೆಯನ್ನು ಕೊಟ್ಟಾರ. ಈಗ ಇಷ್ಟತನಕ ಮರಿಗೌಡರು ಹೇಳಿದ್ರು, ನಾ ಮತ್ತೆ ರಿಪೀಟ್ ಮಾಡೋದು ಬೇಡ. ಎಲ್ಲ ಅಧಿಕಾರಿಗಳು ಇಲ್ಲಿರುವಂತಹ ವೇದಿಕೆ ಮೇಲೆ ಹಿಂದಿದ್ದಂತ ಮಂಜುನಾಥ್ ಸರ್ ಒಳಗೊಂಡಂತೆ ಹಾಗೂ ನಮ್ಮ ಬಡಕ ಸರ್ ಒಳಗೊಂಡಂತೆ ಕೆಲವೊಂದು ಟೈಮ್ನಾಗ ಅವರ ನಮಗೆ ಮಾರ್ಗದರ್ಶನ ನೀಡ್ಯಾರ, ಇಲ್ಲ ಅಂತಲ್ಲ. ಯಾಕೆ ನೀಡಿದಾರ ಅಂದ್ರ ಏನೋ ಒಂದು ರೂಲ್ಸು ಕಾನೂನು ಎಲ್ಲರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಮಾಡಿರ್ತಾರೆ. ಒಮ್ಮೆಮ್ಮೆ ಅದನ್ನು ಬಿಟ್ಟು ಕೆಲಸ ಮಾಡಕ್ ಅವ್ರಿಗೆ ಆಗಲ್ಲ. ಒಮ್ಮೆಮ್ಮೆ ಅದ್ರ ಒಳಗಿದ್ರ ಅವರು ಮಾಡ್ತಾರ. ಅದ್ರ ಒಳಗಿಲ್ಲದ ವಿಷಯಗಳನ್ನ ನಮ್ಮ ಹತ್ರ ಪ್ರಸ್ತಾಪ ಮಾಡಿದಾಗ ನಾವು ಯಾರು ಆ ಕಾನೂನು ಮಾಡಕ್ ಆರಿಸಿ ಕಳಿಸ್ತವಲ್ಲ ಅವ್ರಿಗೆ ಬಿಗಿ ಹಚ್ಬೇಕ ವಿನ ಇವ್ರಿಗಲ್ಲ. ನಾವು ಕೆಲವೊಮ್ಮೆ ಇವ್ರದ ಅಧಿಕಾರ ಐತನ ಅನ್ನೋರಂಗ ಮಾತಾಡ್ತಿರ್ತೇವೆ, ಏ ನೀವು ಮಾಡಿಕೊಡ್ಲಿಲ್ಲ ಅಂತ. ಆದ್ರೆ ಆ ವಿಷಯ ನಾವೇನ್ ಕೇಳಕತ್ತೀವಿ ಅದು ಕಾನೂನು ಚೌಕಟ್ಟಿನೊಳಗೆ ಬಂದ್ರ ಎಲ್ಲ ಅಧಿಕಾರಿಗಳು ನಮ್ ಕೆಲಸ ಮಾಡೇ ತೀರ್ತಾರೆ. ಯಾಕಂದ್ರ ಅವ್ರು ಯಾರು ಬೇರೆ ಇರಲ್ಲ, ನಮ್ಮ ಅಣ್ಣ ತಮ್ಮ ನಮ್ಮರ ಒಬ್ರು ಅಧಿಕಾರಿ ಆಗ್ಯಾರ, ನಾವು ಹೊರ. ಇವ್ರು ಯಾರು ಬೇರೆ ಇರಲ್ಲ, ಎಲ್ಲ ನಮ್ಮ ಸಂಬಂಧಿಕರ, ನಮ್ಮ ಮನೆಯವರ. ಸ್ವಲ್ಪ ಓದ್ಯಾರ, ಅವ್ರನ್ನ ಅಲ್ಲಿ ಕುಂದಿರ್ಸೀವಿ. ನಾವು ಕಲಿಯೋದ್ರ ಹಿಂದದವಿ, ಹಿಂಗಾಗಿ ನಾವು ಹೊಲದಾಗ ಕೆಲಸ ಮಾಡ್ಕೊಂತದವಿ. ಅವರು ನಮ್ಮಲ್ಲ, ಅವ್ರಿಗೆ ಮಾಡಬಾರ್ದು ಅಂತಿರಲ್ಲ, ಎಲ್ಲ ಕೆಲಸಗಳನ್ನು ಮಾಡ್ಬೇಕು ಅಂತಾನೆ ಇರ್ತದೆ. ಕೆಲವೊಂದು ಒತ್ತಡದಾಗ ಒಮ್ಮೆಮ್ಮೆ ನೆಗ್ಲೆಕ್ಟ್ ಮಾಡಿರ್ತಾರ, ಸ್ವಲ್ಪ ಅವಾಗ ಎಚ್ಚರ ಮಾಡ್ಬೇಕು. ಇನ್ನು ರೂಲ್ಸ್ ಬದಲಿ ಮಾಡೋದೈತದ, ಅದಕ್ಕೆ ನಾವ್ಯಾರ ನಮ್ಮ ಅಣ್ಣ ಮಾವನ್ನ ಆರಿಸಿ ಕಳಿಸಿರಲ್ಲ, ಅಲ್ಲಿ ಬೇರೆ ಕಳಿಸಿಲ್ಲ, ನಮ್ಮ ಮನೆಯವ್ರನ್ನ ಕಳಿಸಿವಿ. ಅವ್ರನ್ನ ತಿವಿಬೇಕು ಅಂದಾಗ ಮಾತ್ರ ಇದನ್ನ ಬದಲಾವಣೆ ಮಾಡಕ್ಕಾಗತ್ತೆ. ಬರೇ ನಾವೊಬ್ಬ ಸರಿ ಅದನ್ನೇ ಅಂದ್ರೂ ಏನೂ ಮಾಡಕ್ಕಾಗಲ್ಲ. ಅಥವಾ ಅಧಿಕಾರಿ ವರ್ಗದವರು ನಾನು ಸರಿಯಾಗಿ ಇಲ್ಲಿ ಆಡಳಿತ ಮಾಡ್ತೇನೆ ಅಂತ ಕುಂತ್ರು ಅವ್ರಿಗೆ ಮಾಡಕ್ಕಾಗಲ್ಲ. ನಮ್ಮ ವಿನಂತಿ ಇಷ್ಟ, ನಾವ್ ಯಾಕೆ ಅವ್ರನ್ನ ಇಷ್ಟ ತನಕ ನಮ್ಮ ಮರಿಗೌಡರು ಅವ್ರ ಬಗ್ಗೆ ಚಲೋ ಅಭಿಪ್ರಾಯ ವ್ಯಕ್ತಪಡಿಸಿದ್ರಂದ್ರ ನಮ್ಮ ಸಂಕಟವನ್ನ, ನಮ್ಮ ರೈತರ ಅಳಲನ್ನ ನಾವು ಅಧಿಕಾರಿಗಳ ಕಡೆ ತೋಡ್ಕೊಂಡಾಗ ಅವಕ್ಕೆಲ್ಲಕ್ಕೂ ಮಾರ್ಗದರ್ಶನ ಕೊಟ್ಟು ಬಹಳಷ್ಟು ವಿಶೇಷ. ಇದು ಮಿನಿಸ್ಟರ್ ಲೆವೆಲ್ ಮಟ್ಟ, ವಿಧಾನಸೌಧ ಮಟ್ಟ ಹೋಗಿ ಕೃಷಿ ಮಂತ್ರಿ ಕೊಟ್ಟಾಗ ನಮ್ಮ ಬರಾಬರು ಮರಿಗೌಡರು, ನಾವು ಅಧ್ಯಕ್ಷರು ಚರ್ಚೆ ಮಾಡ್ಬೇಕು. ಅಂದ್ರ ಇವ್ರ ಕಡೆಗೆ ಏನಿಲ್ಲ, ಅಲ್ಲಿಂದ ಹಾಕ್ಬೇಕು. ನಮ್ಮನ್ನ ಅಲ್ಲಿ ಕರ್ಕೊಂಡು ಹೋಗಿ ಕುಂದಿರ್ಸ್ಬೇಕಾದ್ರೂ ನಮ್ಮ ಮಾತು ಅಷ್ಟರ ಕೇಳ್ತಾರಲ್ಲ. ಹಂಗಂತೇಳಿ ನಿಮ್ಮ ಮಾತಂತೂ ಯಾವ ಕಾರಣಕ್ಕೂ ಕೇಳಲ್ಲ. ನೀನ್ ಎಷ್ಟು ನೌಕರಿ ಮಾಡೋದು, ಇದ್ದು ಕೆಲಸ ಮಾಡೋದು ಅಂತ ನಾವೇ ಕೇಳಿಲ್ಲ ಅಂತ ಗೊತ್ತೈತಿ. ಅದಕ್ಕೆ ನಮಗೆ ಹೇಳಿದ್ರೆ ನಾವು ಅವ್ರನ್ನ ಹಂಗ ಮಾಡ್ತಿರ್ತೀವಿ. ನಮ್ಮ ವಿನಂತಿ ಅಷ್ಟ, ಈಗಿರಂತ ಜಿಲ್ಲಾಧಿಕಾರಿಗಳು ನಮ್ಗೆ ಈಗಾಗಲೇ ಸಾಕಷ್ಟು ಬಾರಿ, ಸಾಕಷ್ಟು ಬಾರಿ, ಒಂದ್ಸಲ ಎರಡು ಸಲ, ಸಾಕಷ್ಟು ಬಾರಿ ಉಸ್ತುವಾರಿ ಮಂತ್ರಿಗಳ ಜೊತೆಗೆ ನಮ್ಮನ್ನ ಡೈರೆಕ್ಟ್ ಮಾತುಕತೆ ಕುಂದಿರಿಸಿ ನಮ್ಮ ಸಮಸ್ಯೆಗಳನ್ನ ಅವ್ರ ಹತ್ರ ಹೇಳಕ್ ಬಿಟ್ಟಾರ. ಹಂಗಂತೇಳಿ ಕೆಲವೊಂದು ಆಗ್ಯಾವು, ಕೆಲವೊಂದು ಇನ್ನೂ ನಿಂತವು. ಆ ನಿಂತದ್ದು ಚಾಲನೆ ಕೊಡ್ಬೇಕಾಗಿದ್ದ ಕೆಲಸ ನಮಗೂ ಐತಿ. ಸರ್ ಸ್ವಲ್ಪ ಪ್ರಯತ್ನ ಮಾಡ್ಬೇಕು. ಅಂದ್ರ ನಮ್ಮ ವಿಚಾರ ಇಷ್ಟ, ನಾವ್ ಯಾರು ಕೆಲವು ಮಂದಿ ಹೆಂಗ್ ಸರ ರೈತ ಸಂಘ ಅಂದ್ರ ನಾಲ್ಕು ಮಂದಿ ತಗೋಬೇಕಂತ ಇವತ್ತು ಹಂಗಲ್ಲಿ ಬರಾಕತ್ತಾರ ಅವ್ರ ಊರಾಗ. ಯಾಕ ಎಲ್ಲ ಸ್ಟ್ರೈಕ್ ಐತೆ ಹೊಂಟಿಲ್ಲ ಅಂತ ಹಂಗಾರಪ್ಪ ಎಲ್ಲ ಹೋರಾಟ. ನಮ್ಮನ್ನ ಹೋರಾಟ ದೃಷ್ಟಿಯಾಗ ನೋಡ್ತಾರೆ. ನಾವು ಬರೀ ಹೋರಾಟ ಮಾಡೋಲ್ಲ, ಇವ್ರು ಬಂದಾಗ ಅಭಿನಂದನೆ ಸಲ್ಲಿಸಕ ಇಲ್ಲಿ ಸಮಾರಂಭಕ್ಕ. ಆದ್ರ ಅವ್ರ ಊರಾಗ ಎಲ್ಲ ಸ್ಟ್ರೈಕ್ ಹೊಂಟಿಲ್ಲ, ಯಾಕ ಗಾಡಿನ ಮಾಡೀನಿ, ಓಸರು ಕೂಡೇ ಹೊಂಟೀನಿ ಅಂತಿರ್ತಾರೆ. ಅಂದ್ರೆ ನಮ್ಮನ್ನು ಬರೇ ಹೋರಾಟ ದೃಷ್ಟಿ ದಯಮಾಡಿ ನೋಡ್ಬಾರ್ದು. ರೈತರ ಸಮಸ್ಯೆಗಳನ್ನ ಹೊತ್ತು ನಿಮ್ಮ ಹತ್ರ ತಂದಿರ್ತೇವೆ. ನಾವು ಹೇಳೋದ್ರ ಸ್ವಲ್ಪ ತಪ್ಪು, ಯಾಕಂದ್ರೆ ನಮಗೆ ಲಯಬದ್ಧ, ಪ್ರಾಸಬದ್ಧ ಅಥವಾ ಅಂಕಿ ಅಂಶ ತಿಳಿಯೋದಿಲ್ಲ. ಅದನ್ನ ನೀವು ದಯಮಾಡಿ ತಪ್ಪು ಅರ್ಥ ಮಾಡ್ಕೋಬೇಡ್ರಿ. ನಾವ್ ಏನ್ ಹೇಳಕತ್ತೀವಿ ಕೇಳ್ರಿ. ನಮ್ಮ ಹೇಳಿಕೆ ಸರಿ ಇಲ್ಲ ಅಂದ್ರೂ ನೀವು ನಾವ್ ಏನ್ ಹೇಳಕತ್ತೀವಿ ನಿಮ್ಗೆ ಅರ್ಥ ಆಗತ್ತೆ. ಯಾಕಂದ್ರೆ ನೀವು ಬಹಳ ದಿವಸ ನಮ್ಮಂತ ಬಹಳ ಮಂದಿ ನೋಡಿ ಬಂದಿವಿ, ಇವ ಇದಕ್ಕೆ ಬಂದಾನ ಅಂತ ಗೊತ್ತಾಗತ್ತೆ. ನೀವು ಆ ಜಡ್ಜ್ಮೆಂಟ್ ಮಾಡಿದ್ರ ಸರಿ ಐತಿ ಅಂದ್ರೆ ಕಷ್ಟ ಬಂದ್ರೆ ಆಗಲೇ ನಮ್ಮ ಮರಿಗೌಡರು ಉದಾಹರಣೆ ಕೊಟ್ಟರು. ನಮ್ಮ ಸಮಸ್ಯೆಗಳೆಲ್ಲ 100 ಸಮಸ್ಯೆ ತಂದ್ರು 90 ಸಮಸ್ಯೆ ಅಲ್ಲೇ ಬಗೆಹರಿಸಿರ್ತಾರೆ. ಇದು ಹಿಂಗ, ಇದು ಹಿಂಗ, ಇದು ಬರ್ತೈತಿ, ಇದು ಬರಲ್ಲ, ಇದನ್ನ ಇವ್ರು ಕೇಳ್ಬೇಕು, ಇದನ್ನ ಇವ್ರು ಕೇಳ್ಬೇಕು, ಇದನ್ನ ನೀವು ಮನೆ ಓಟಾಕಿಲ್ಲ ಅವನ ಹತ್ರ ಹೋದ್ರೆ ಆಗತ್ತಮ್ಮ ಇಲ್ಲ ಅಂತ ಹೇಳ್ತಾರೆ. ಇನ್ನ ಹತ್ತಾಗ ಅವು ನ್ಯಾಯಯುತನ ಇರ್ತವು. ಆ 3 ಅರ್ಜಾಗ ಮಿಕ್ಸ್ ಆಗ್ಬಿಡ್ತಾವ, ಎಲ್ಲ ಅವ ಅಂತ ತೆಗೆದು ಹೋಗ್ಬಿಡ್ತಾವ. ಅದಕ್ಕೆ ನಾವು ಆ ಹತ್ತಷ್ಟ ನಿಮ್ಮ ಹತ್ರ ಹೇಳ್ತಿರ್ತೇವೆ. ನೀವು ಈಗ ಇಲ್ಲಿವರೆಗೂ ನಮ್ಮ ಎಲ್ಲ ಕೆಲಸಗಳನ್ನು ನೀವು ಮಾಡಿರಿ. ಬಟ್ ಇವತ್ತಿನ ದೊಡ್ಡ ಜವಾಬ್ದಾರಿ ಐತಿ. ನಾವು ಬಹಳ ಸಂಕಟದ ಸಿಕ್ಕವಿ. ನಿಮ್ಮ ಮಳೆ ಮಾಪನ ಮಳೆ ಮಾಪನದಾಗ ನಮ್ದು ಎಲಿಜಿಬಲ್ ಆಗಲ್ಲ ಅತಿವೃಷ್ಟಿ ಆಗಾಕ. ನಮ್ಮ ಪ್ರಕಾರ, ನಾವು ತಿಳ್ಕೊಂಡ ಪ್ರಕಾರ ಈ ಜಿಟಿ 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 ಮಳೆ ವರ್ಷಕ್ಕೆ ದೊಡ್ಡ ಮಳೆ ಆಗಿಲ್ಲ, ಆದ್ರೆ ದೊಡ್ಡ ಮಳೆ ಆದಾಗ ಹಾಳಾಗತ್ತಿಲ್ಲ, ಅದಕ್ಕಿಂತ ಡಬಲ್ ಹಾಳಾಗಿದೆ. ನಾನು ಈಗ ಬರ್ತದ ನೋಡ್ಕೊಂತ ಬಂದೆ, ಎಲ್ಲಿ ಗೊಂಜಾಳ ಚಲೋ ಇಲ್ಲ, ಆಗಲೇ ಎಲ್ಲಿ ಚಲೋ ಇಲ್ಲ. ಅದಕ್ಕೂ ಒಂದು ಮಾತು ಮಾತಾಡ್ತಾರ, ಭತ್ತ ಬೆಳೆ ಹೊಲ ಗೊಂಜಾಳ ಹಾಕಿ ಕೂತ್ರ ಹಂಗ ಹಾಕೋದು. ಅಯ್ಯೋ, ಈ ನಮ್ಮನೆ ಮಳೆ ಹಾಕತ್ತೆ ಅಂದ್ರೆ ಭತ್ತನ ಬೆಳಿತಿದ್ದ ನಾನು. ಮಳೆ ಆಗ್ಲಿಲ್ಲ ಅಂದ್ರೆ ಗೊಂಜಾಳ ಬರ್ತದೆ, ಇದ್ ಗದ್ದೆ ತೆಗೆದು ಗೊಂಜಾಳ ಬಿತ್ತಾಕತ್ತೆ. ಅದು ಅದ್ರ ಬಗ್ಗೆ ಹಂಗ ಮಾತಾಡಿದ್ರೆ ಕೆಲಸ ಆಗಲ್ಲ. ಮೊನ್ನೆ ನೀವು ಮಿನಿಸ್ಟರ್ ಹತ್ರ ಮಾತಾಡಿದಾಗ ತಾವು ಹೇಳಿರಿ. ನಾನು ಲಾಸ್ಟ್ ಟೈಮ್ ಬಂದಾಗ ನಮ್ಮ ಮೇಡಮ್ ಅವ್ರದ್ದು ಒಂದು ಸವಾಲ್ ಇತ್ತು. ಯಾಕಂದ್ರೆ ಇಲ್ಲಿ ಅರ್ಜಿನ ಕೊಡಿಸ್ಲಿಲ್ಲ, ಯಾರು ಅರ್ಜಿನ ಕೊಡ್ಲಿಲ್ಲ, ನಾವು ಮಾಡ್ತೇವೆ ಅಂದ್ರು. ಆದ್ರೂ ಮಾಡ್ಯಾರ ಅಂತ ಮಾಡಿ 7,000 ಎಕರೆ ಏನೋ ಮಾಡ್ಯಾರ, 6,000 ಮಾಡಿದ್ರು, 6,000, 6,000 ಇರ್ಲಿ, 6,000 ಎಕರೆ ಏನೋ ಮಾಡ್ಯಾರ ಅಂತಾರ. ಏನ 1,000 ಎಕರೆ ಒಟ್ಟಾರೆ 12 19 ಎಕರೆ ಕೊಟ್ಟೈತಿ. ಅದು ಇನ್ನೂ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಈ ವರ್ಷ ನಮ್ಮ ರೈತರು ಬಹಳಷ್ಟು ಹಾಳಾಗ್ಯಾರ. ನಮ್ಮ ಈಗಿರುವಂತಹ ಅಧಿಕಾರಿ ವರ್ಗ ಅದನ್ನ ಸರಿಯಾಗಿ ಗೊತ್ತಿಲ್ಲ. ನಾವೇನ ಯಾವುದೇ ಕಾರಣಕ್ಕೂ ಸರಿ ಇರ್ತದೆ ಕೊಡ್ರಿ ಅಂತ ಎಲ್ಲಿ ಒಂದು ಪ್ರಶ್ನೆ ಮಾಡಲ್ಲ, ಯಾಕಂತ ಕೇಳಲ್ಲ. ಆದ್ರೆ ನಿಜವಾಗ್ಲೂ ಹಾಳಾದವನಿಗೆ ಮುಟ್ಟಿಸ್ಲೇಬೇಕು ಅನ್ನೋದು ನಮ್ಮ ಆಗ್ರಹ. ಒಂದು 100 ಮಂದಿಗೆ ಶಿಕ್ಷೆ ಆಗ್ತಿರ್ತಲ್ಲ, ಒಬ್ಬ ಅಪರಾಧಿಗೆ ಏನಾಗಲಿ, ನಿರಪರಾಧಿ ಶಿಕ್ಷೆ ಆಗಬಾರ್ದು. ಒಬ್ಬ ನಿರಪರಾಧಿ ಶಿಕ್ಷೆ ಆಗಬಾರ್ದು. ನಾವೆಲ್ಲ ನಿರಪರಾಧಿಗಳು, ನಮಗೇನು ಗೊತ್ತೇ ಇಲ್ಲ. ಯಾರೋ ಮಾಡೋ ತಪ್ಪಿಗೆ, ಯಾರೋ ಮಾಡೋ ಇದಕ್ಕೆ ನಾವು ಸಿಕ್ಕಾಕತ್ತೀವಿ. ಹಂಗೆ ವಿಷಯಗಳನ್ನ ನಮ್ಮ ಹಿಂದಿರುವಂತಹ ಅಧಿಕಾರಿಗಳು, ಅದು ಹಂಗ ಎಲ್ಲ ಜಿಲ್ಲೆ ಒಳಗೆ ಎಲ್ಲರೂ ಮಾಡ್ಯಾರ. ಜಿಲ್ಲೆ ಒಳಗೆ ಎಲ್ಲಾ ಅಧಿಕಾರಿಗಳು ನಿಮಗೆ ಸ್ಪಂದಿಸ್ಯಾರ. ಬಟ್ ಹಾನಗಲ್ ತಾಲೂಕು ವಿಶೇಷ ಐತೆ ನಮಗೂ, ಯಾಕಂದ್ರೆ ನಮಗೆ ಬಂದ ಮೇಲೆ ಹೋಗಿ ಇಷ್ಟೆಲ್ಲ ಮಾಡ್ಯಾರ ಅಂತೇಳಿ ಬಹಳಷ್ಟು ಜನ ಹಾನಗಲ್ ತಾಲೂಕಿನವರು ಸಹೃದಯ ಅನ್ನದಾತ ಮಂದಿ ಬಂಧುಗಳದಾರ. ಅವರು ನಿಮ್ಮನ್ನು ಕರೆದು ಇವತ್ತ ಅಭಿನಂದನೆ ಸಮಾರಂಭ ಇಟ್ಕೊಂಡಾರ. ನಾವು ಹೀಗೆ ಸಲ್ಲಿಸ್ಬೇಕಂತೇನಿಲ್ಲ, ನಾವು ಯಾವಾಗಲೂ ನಿಮಗೆ ಅಲ್ಲಿಂದನ ನಾವು ನಿಮಗೆ ಅಭಿನಂದನೆ ಸಲ್ಲಿಸ್ತೇವೆ. ಮೊಟ್ಟ ಮೊದಲ ನಾನೇ ಈ ಚಳವಳಿಯಿಂದ ಹೇಳ್ಬೇಕಾಗಿತ್ತು, ಇವತ್ತಿನ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲ ಕೆಲಸದ ಒತ್ತಡದೊಳಗೂ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲೆಯ ಎಲ್ಲ ಕೃಷಿ ಹಾಗೂ ತೋಟಗಾರಿಕೆ ಅಧಿಕಾರಿಗಳು ಹಾಗೂ ಹಿಂದಿನ ಇಲ್ಲಿ ಸರ್ವಿಸ್ ಮಾಡುವಂತಹ ಅಧಿಕಾರಿಗಳನ್ನ ನಮ್ಮ ತಾಲೂಕಲ್ಲಿ ನಡ್ಕೊಂಡು ಅವರೆಲ್ಲರೂ ಬಂದಕ್ಕೆ ಮೊಟ್ಟ ಮೊದಲಾಗಿ ಎಲ್ಲ ಅನ್ನದಾತರ ಪರವಾಗಿ ಜಿಲ್ಲಾ ರೈತ ಸಂಘದ ವತಿಯಿಂದ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ.
ಸರ್, ನಮ್ಮ ಆಸೆ ಇಷ್ಟ. ಇಲ್ಲಿವರೆಗೂ ನಾನು ರೈತ ಸಂಘಕ್ಕೆ ಬಂದು 14-15 ವರ್ಷ, ನಮ್ಮ ಅಧ್ಯಕ್ಷರು 35-60 ವರ್ಷದಿಂದಲೂ ಅದಾರ. ಹಾವೇರಿ ಜಿಲ್ಲೆ ಒಳಗ ನಮ್ಮ ಸಂಘಟನೆ ಒಳಗ ಯಾವುದೇ ಒಂದು ಸಣ್ಣ ಅಹಿತಕರ ಘಟನೆ ಆಗದಂಗ ನಾವು ಮೊದಲ ಟ್ರೈನ್ ಅಪ್ ಮಾಡಬೇಕು. ಯಾವ ಕಾರಣಕ್ಕೂ ಅಲ್ಲಿ ಕಲ್ಲು ಹೋಗದ, ಅಲ್ಲಿ ಬೈದ ಅಥವಾ ಅಧಿಕಾರಿಗಳನ್ನ ಯಾವುದೇ ಬೇರೆ ಭಾಷೆದಾಗ ಮಾತಾಡ್ದ ಆ ಲೆವೆಲ್ಗೂ ಯಾರನ್ನೂ ನಾವು ಬೆಳೆಸಿಲ್ಲ. ಯಾಕಂದ್ರೆ ನಾವು ಹಂಗಿದ್ರೆ ಹಂಗೆ ಮಾಡ್ತಾರ, ನಾವ ಹಂಗೆ ಮಾಡ್ಲಿಲ್ಲ. ಅದಕ್ಕೆ ನಮ್ಮ ರೈತರು ನಮ್ಮ ಮನೆ ಗಾಂಧಿ ತತ್ವದವ್ರು ಇದ್ದಂಗೆ ಅದಾರ. ಈ ಕಪಾಳ ಕೊಟ್ಟ ಇದೊಂದು ಕಪಾಳ ಬಡಿ ಅಂತ ಕೊಡ್ತಾರ ಹೊರತು ಯಾವ ಕಾರಣಕ್ಕೂ ಯಾವುದೇ ಅಧಿಕಾರಿಗಳಿಗಾಗ್ಲಿ ಅಥವಾ ದುದಾಯಿಗಳಿಗಾಗ್ಲಿ ಮಾಡಂಗಿಲ್ಲ ಅನ್ನೋದಕ್ಕೆ ನಮ್ಮ ಮೇಲೆ ಯಾವ ಇಲ್ಲಿವರೆಗೂ ಒಂದೂ ಕೇಸ್ ಆಗದಂಗೆ ಮಾಡೇವಿ. ನಮ್ಮ ಆಸೆ ಇಷ್ಟ, ಮುಂದೂ ಹಿಂಗ ನಡೆಸ್ತೇವೆ. ಯಾವ ಕಾರಣಕ್ಕೂ ಯಾವುದೇ ಅಹಿತಕರ ಘಟನೆ ಹೋಗದಂಗೆ ನಾವು ಕೆಲಸ ಮಾಡ್ತಾ ಇದ್ದೇವೆ. ಸಹನೆ ಮೀರಬಾರ್ದು, ಹಂಗೆ ನಾವು ನಡ್ಕೊಂತೀವಿ. ನೀವು ನಮಗೆ ಹಂಗೆ ಸ್ಪಂದಿಸ್ರಿ ಅಂತ ಹೇಳ್ತಾ.